ಎಲ್ರಿಗೂ ನಮಸ್ಕಾರ. Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಆರಂಭವಾಗಿದೆ. ದೇಶದುದ್ದಗಲಕ್ಕೂ ವಿದೇಶಗಳಲ್ಲೂ ಜನ ತುದಿಗಾಲಲ್ಲಿ ನಿಂತು ಈ ಸಂಭ್ರಮವನ್ನು ಸಾಕ್ಷೀಕರಿಸಲು ಕಾದಿದ್ದಾರೆ. ನಮ್ಮಂತಹ ಸಾಮಾನ್ಯರಿಗೆ ಈ ಸಂಭ್ರಮದಲ್ಲೊಂದು ಧನ್ಯತೆ ಇದೆ. ನಾವು ಯಾವುದಕ್ಕೋ ಸೇರಿದವರೆಂಬ ಪೂರ್ಣತ್ವಕ್ಕೆ ಹಾತೊರೆಯುವ ಮನಸ್ಸಿಗೆ ಸಾರ್ಥಕತೆಯ ಭಾವವಿದೆ. ನಾವು ಯಾವುದರ ಜೊತೆಗಾದರೂ ಕನೆಕ್ಟ್ ಆಗೋದಕ್ಕೆ, ಯಾವುದರದ್ದೋ ಭಾಗವಾಗುವುದಕ್ಕೆ, ಯಾವುದಕ್ಕೋ ಸೇರಿದವರೆಂದು ಸಂಬಂಧಿಸಿದವರೆಂದು ಗುರುತಿಸಿಕೊಳ್ಳುವುದಕ್ಕೆ ಹಂಬಲಿಸುತ್ತೇವೆ. ಇದು ಅತ್ಯಂತ ಸಹಜವಾದದ್ದು. ಹಾಗಾಗಿಯೇ ಗಂಡ, ಹೆಂಡತಿ, ತಂದೆ, ಮಕ್ಕಳು, ಕುಟುಂಬ, ಸಮಾಜ, ಜಾತಿ, ಧರ್ಮ, ಭಾಷೆ ಇಂತಹ ಸಂಗತಿಗಳು ನಾನು ಇವುಗಳೊಂದಿಗೆ ನನ್ನನ್ನು ಐಡೆಂಟಿಫೈ ಮಾಡಿಕೊಳ್ಳುವ ಸಂಗತಿಗಳಾಗಿವೆ. ಅಂದರೆ ನಾನು ಇಂಥ ಜಾತಿಗೆ ಸೇರಿದವನು, ಇಂತಹ ಕುಟುಂಬ, ಇಂತಹ ಪ್ರದೇಶ, ಇಂತಹ ಭಾಷೆ, ಇವುಗಳಿಗೆ ಸೇರಿದವನು, ಇವುಗಳಿಗೆ ಸಂಬಂಧಿಸಿದವನು, ನಮ್ಮನ್ನೇ ನಾವು ಕನೆಕ್ಟ್ ಮಾಡಿಕೊಳ್ಳುವ ವಿಧಾನ. ಹೀಗೆ ಜೋಡಿಸಿಕೊಳ್ಳುವುದೇ ನಮ್ಮೊಳಗಿನ ಒಂದು ಭದ್ರತೆಯ ಭಾವನೆಯ ಮೂಲ, ಅಥವಾ ಅಪೂರ್ಣತೆಯಿಂದ ಪೂರ್ಣತೆಗೆ ಸಾಗುವ ತುಡಿತ. ಇಡೀ ದೇಶದಲ್ಲಿ ಎಲ್ಲಿಂದೆಲ್ಲಿಗೆ ಹೋದರೂ ಕೋರ್ಟಿನಲ್ಲಿ ವ್ಯಾಜ್ಯಗಳು ತುಂಬಿ ತುಳುಕುತ್ತಿವೆ. ಶೇಕಡ ತೊಂಬತ್ತೆಂಟರಷ್ಟು ವ್ಯಾಜ್ಯಗಳು ಕೇವಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ತಂದೆ ಮಕ್ಕಳ ನಡುವೆ ಇದೆ. ಪೊಲೀಸ್ ಠಾಣೆಗಳ ಪರಿಸ್ಥಿತಿಯು ಇದಕ್ಕಿಂತ ಭಿನ್ನವಿಲ್ಲ. ಹಗರಣಗಳಲ್ಲಿ ಸಿಕ್ಕಿ ಬೀಳುವ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು, ಊರೂರಲ್ಲಿ ಹೆಂಡದಂಗಡಿಗಳು, ದುಡಿಯಲೇಬೇಕೆಂಬ ಅಗತ್ಯವನ್ನೂ ಮರೆತ ಯುವಜನತೆ, ಸ್ವಾರ್ಥಕ್ಕೆ ಜಾಣತನದ ಹೆಸರನ್ನು, ಅನ್ಯಾಯಕ್ಕೆ ಸಹಜವೆನ್ನುವ ಸಮರ್ಥನೆಯನ್ನು ನೀಡುತ್ತಾ ತಿನ್ನುವ ಅನ್ನವೇ ವಿಷವಾದರೂ ಕಣ್ಣು ಮುಚ್ಚಿಕೊಂಡು ಇಂದಿನದಷ್ಟೇ ಇಂದಿಗೆ ಹೇಗೋ ಬದುಕು ಸಾಗಿಸಿದರೆ ಸಾಕೆನ್ನುವ ಈ ಹೊತ್ತಲ್ಲಿ ರಾಮ ಎನ್ನುವ ಮೌಲ್ಯವೇ ಮೂರ್ತವೆತ್ತಂತೆ ನಮ್ಮೊಳಗಿನ ಅಪೂರ್ಣತೆಯನ್ನು ತುಂಬುವ ಪೂರ್ಣತೆಯೊಂದು ಭರವಸೆಯಂತೆ ಗೋಚರಿಸಿದೆ. ಸಾಕಿ ಸಲಹಿದ ಹಿರಿಯರೇ ಹೊರೆ ಆಗುವ ಹೊತ್ತಲ್ಲಿ ಅಪರೂಪದ ಮಗನಾಗಿ, ಅಣ್ಣನ್ಯಾರೋ ತಮ್ಮನ್ಯಾರೋ ಎನ್ನುವ ಕಾಲದಲ್ಲಿ ಅಣ್ಣ ತಮ್ಮಂದಿರ ಪ್ರೀತಿಯೇ ಶಾಶ್ವತವಾಗಿ, ಪ್ರಜೆಗಳು ಮಕ್ಕಳಾಗಿ, ನೊಂದವರಿಗೆ ಸಾಂತ್ವನವಾಗಿ, ಅಕಳಂಕಿತವಾಗಿ ಉಳಿಯುವ ಅಪರೂಪದ ಮಾದರಿಯಾಗಿ ಈಗ ಕಣ್ಣೆದುರಿನ ಆದರ್ಶವೊಂದು ಮೂರ್ತಿಯಾಗಿ ಎದ್ದು ನಿಲ್ಲುತ್ತಿದೆ. ಇಂತಹ ಆದರ್ಶಗಳ ಜೊತೆಗೆ, ಮೌಲ್ಯಗಳ ಜೊತೆಗೆ ನಮ್ಮನ್ನು ನಾವು ಜೋಡಿಸಿಕೊಳ್ಳುವ, ನಾವೀಗ ಇಂತಹ ಮೌಲ್ಯಗಳು ನಮ್ಮವು, ನಾನು ಇವುಗಳಿಗೆ ಸೇರಿದವನು ಎಂದು ಅಭಿಮಾನ ಪಡುವ, ನಮ್ಮ ಒಳಗಿನ ಅಪೂರ್ಣತೆಯನ್ನು ತುಂಬಿಕೊಳ್ಳುವ, ಪೂರ್ಣತೆಯೆಡೆಗೆ ಸಾಗುವ ಅವಕಾಶವಾಗಿದೆ. ಪ್ರಾಣ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ಮಾತ್ರ ನಡೆಯುತ್ತಿಲ್ಲ.
ನಮ್ಮೆಲ್ಲರ ಒಳಗೂ ನಿರಂತರವಾಗಿ ನಡೆಯುವ ಮೌಲ್ಯಗಳ ಪ್ರತಿಷ್ಠಾಪನೆಗೆ ನಾಂದಿಯಾಗ್ತಾ ಇದೆ. ಖ್ಯಾತ ಕವಿ ಡಾಕ್ಟರ್ ಗೋಪಾಲಕೃಷ್ಣ ಅಡಿಗರ ಶ್ರೀರಾಮನವಮಿಯ ದಿವಸ ಕವಿತೆಯಲ್ಲಿ ಬರುವಂಥ ಒಂದು ಸಾಲು, ಹುತ್ತಗಟ್ಟದೆ ಚಿತ್ತ ಮತ್ತೆ ಕೆತ್ತೀತೇನು ಪುರುಷೋತ್ತಮನ ಆ ಅಂಥ ರೂಪರೇಖೆ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಯಿಸೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.